ವೀಕ್ಷಕರೇ ನಮಸ್ಕಾರ. ಬ್ಲಾಗ್ ವಿತ್ ಹೇಮಂತ್ ಸಂಪಾಜೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ನಾವಿವತ್ತು ಮಂಗಳೂರಿನ ಸುರತ್ಕಲ್ನಲ್ಲಿದ್ದೇವೆ. ಎಲ್ರಿಗೂ ಬಹಳ ಕುತೂಹಲ ಇತ್ತು, ಹಸುವಿನ ಜೊತೆ ಇದ್ದ ಅಜ್ಜಿ ಈಗ ಎಲ್ಲಿದ್ದಾರೆ ಅಂತ. ಸೊ ಅದೇ ಅಜ್ಜಿಯನ್ನು ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ನಾವು ಇವತ್ತು ಮಂಗಳೂರಿನ ಸುರತ್ಕಲ್ಗೆ ಬಂದಿದ್ದೀವಿ. ಸುರತ್ಕಲಲ್ಲಿ ಅಜ್ಜಿ ಎಲ್ಲಿದ್ದಾರೆ ಅಂತ ನಿಮಗೆ ಬಹಳ ಕುತೂಹಲ ಇರ್ಬೋದು, ಅದಕ್ಕೂ ಕೂಡ ಉತ್ತರ ಕೊಡ್ತೀವಿ. ಅಜ್ಜಿ ಚೆನ್ನಾಗಿದ್ದಾರೆ. ಹಸುವಿನ ಜೊತೆ ಇದ್ದ ಅಜ್ಜಿ ಅನಿವಾರ್ಯವಾಗಿ ದೂರ ಆಗಬೇಕಾಯಿತು. ಅಜ್ಜಿಗೆ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಹಸುವಿನ ಸಾಕ ಸಾಕ್ಲಿಕ್ಕೆ ಆಗದಂಥ ಪರಿಸ್ಥಿತಿ. ಇಂತಹ ಸ್ಥಿತಿಯಲ್ಲಿ ಅಜ್ಜಿ ಅನಿವಾರ್ಯವಾಗಿ ದೂರ ಆಗಬೇಕಾಯಿತು. ಹೇಗಿದ್ದಾರೆ ಅಜ್ಜಿ, ಒಟ್ಟಾರೆಯಾಗಿ ಅಜ್ಜಿಯ ಜೀವನ ಹೇಗೆ ನಡೀತಾ ಇದೆ, ಇದೆಲ್ಲವನ್ನ ಕೂಡ ನಿಮಗೆ ನಾವು ತೋರಿಸ್ತೇವೆ, ಬನ್ನಿ. ಸ್ನೇಹಿತರೆ, ಇಲ್ಲಿ ನೋಡಿ ಅಜ್ಜಿ ಇರುವಂತಹ ಮನೆ ಈಗ. ಸೊ ನಾವಿಲ್ಲಿಗೆ ಬಂದಿದ್ದೇವೆ, ಬನ್ನಿ ಅವ್ರ ಮನೆಗೆ ಹೋಗೋಣ, ಅಜ್ಜಿನ ಮಾತಾಡಿಸುವ. ಇಲ್ಲಿ ನೋಡಿ, ನಾವು ಬರ್ಬೇಕಾದ್ರೆ ಅಜ್ಜಿ ಇಲ್ಲೇ ಇದ್ದಾರೆ. ಕುಲ್ಲೆ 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 ಕುಲ್ಲೇ ಇರು. ನಮಸ್ತೆ. ಎಂಚೊಲ್ಲಾರು ಎಂಚೊಲ್ಲಾರು ಅಂತ ಉಲ್ಲಾರ ಹುಷಾರುಲ್ಲಾರತ ನಿಧಾನ ಕುಲ್ಲೆ.
ಇಂಚೆಲ್ಲೆ ಇಂಚೆಲ್ಲೆ ಹಾಂ
ನೋಡಿ, ನೀವೆಲ್ಲ ಬಹು ಕಾತರದಿಂದ ಕಾಯ್ತಾ ಇದ್ದಂತ ನಿಮ್ಮ ನಮ್ಮ ಅಜ್ಜಿ ಇಲ್ಲಿದ್ದಾರೆ. ತುಲೆ ಎಂಚೊಲ್ಲಾರು ಪನ್ಲೆ ಹುಷಾರುಲ್ಲ ಅಂದಕ್ಲೆ ಜನಕ್ಲೆ ಕೊಡ್ಚಿ ಇರ್ಕುಲ್ಲಲೆ ಕುಲ್ಲೆ ಕುಲ್ಲೆ ಅಕ್ಕನ ಹೊಡ್ಚಿ ಕುಲ್ಲೆ ಪನ್ಲೆ ಹಾಕ್ಲಿಕ್ಕೆ ಪನ್ಲೆ ಅಲ್ಪ ಜನ ಉಲ್ಲೇರು ತೂಪೇರಿ ಇರನ್.
ಹ್ಞೂ
ಹಾಂ ಪನ್ಲೆ ಪಾತರ್ಲೆ ಹಾಕ್ಲಿ ಏನು ಪತ್ತನ್ಪೆ ಇರ್ ಪಾತರ್ಲೆ.
ಹಲೋ.
ಹಾಂ
ಹಾಂ, ಹುಷಾರು ಸಾಧಾರಣ ಉಳ್ಳೆ.
ಹಾಂ ಮರ್ದು ಒಂದು ಸರಿಜಾ.
ದಿಂಜ ಸರಿದಿ ದಿಂಜ ಸರಿದಿ.
ಹಾಂ
ನಾನು ದಾನ ಅಲ್ಪನ ಸರಿದಿ ಅಂದ್ರೆ ದಾನ ಅಲ್ಪರ ಸಾಧ್ಯ ಇದ್ದಿ ಅಜ್ಜಿ ಅದು. ಹಾಂ, ಆಯಿತು.
ಎಂದು ಇರೆಗೆ ಐತೆ ಮಾಂತಲ್ಲ ಮಣ ಇರ್ ಕಾಮಧೇನನ್ನು ಬುಡ್ದು ಬರ್ತಾರದ ಇತ್ತೆ ಇರ್ನ ಇಚ್ಛೆ ಪ್ರಕಾರ ಇಡೆ ಬತ್ತನ ಅತ್ತು ಕಾಮಧೇನನು ಈರ ಆಡೆಗೆ ಬುಡುದು ಬತ್ತನ ಎಂಚ.
ಹಾಂ, ಅಪಗ ಎನ್ನ ಇಚ್ಛೆ ಪ್ರಕಾರ ಏನು ಅಲ್ಲೆನ ಡಕ್ಕದಿಜ್ಜಿ.
ಹ್ಞೂ
ಅವು ಬೇತೆ ಜನ ಅಲ್ಲೇರ್ಲ ಇಜ್ಜಿರತ್ತ ಐಕ್ ದಾಲ ಕೊರಿಯರ ಐಕ್.
ಹ್ಞೂ ಕೊರಿಯರ್ ಅಜ್ಜಿ ಈರು ಕುಡ್ಲಾಡು ಬಾಡಿಗೆ ಇಲ್ಲಿ ಪುನಡ್ದ ಹತ್ರ ಮೂಲು ಸಾಂಖ್ಯರ ಅಬ್ಜಿ ಅದ ಮೂಲು ಸಾಂಖ್ಯರ ಅಬ್ಜಿ
ಹಾಂ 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 ಅಂಚ ಹಾಂ ಅಂಚ ಕೊಂಡುದು ಬೇತೆ ಜನ ಕೊರ್ತುನ ಅಲ್ಪ.
ಬೇರೆ ಜ ಬೇರೆ ಜನಕ್ಕೂ ಕೊರ್ತನತ.
ಹಾಂ, ಅವು ಬೇತೆ ಜನ ಆಡೆ ಕೊಂಡೋರ್ದುನ.
ಹಾಂ ಬೇರೆ ಜನಕ್ಕೆ ಆತ
ಹಾಂ, ಏನತ್ತು ಬೊಕ ದಾದ ಮನ್ಪುನತ ಅಲ್ಲಿ ಅಲ್ಲಿ ಕಟ್ಟೋಡುಂತು ಅಂದ್ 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 ಹಾಂ ಐಕ್ ಕೊಂಡುದು ಬೇತೆ ಜನ ಕೊರ್ತುನಾಡೆಗ್.
ದಾಯ್ದ ಮಲ್ಪುನ ದಾಯ್ದ ಮಲ್ಪುನ ಆತ ಏಕೆ ಏರ್ ತಿನಿಯರ ಕೊರ್ಪುನ ದಾನೆ ಕತೆ ಕಷ್ಟ ಆತೆ ಅಂಚ ಆರೆಗ್ ಆಶ್ರಮಡ್ ಅವು ಎಡ್ಡೆಡ್ ಉಂಡಿತ್ತೆ, ಬಾರಿ ಖುಷಿ ಇಟ್ಟುಂಡವು, ಬಾರಿ ಖುಷಿ ಇಟ್ಟುಂಡು.
ಹಾಂ ಹಾಂ ಇಪ್ಪ ಇಪ್ಪಡು ಆತಾಂಡ.
ಐಕ್ ತೀನಿಯರ ಬೋಡೈನಾಗ ಪೂರ ತಿಕ್ಕೊಂಡು ಕೊರ್ಪೇರು
ಹಾಂ ಸರಿ.
ಪೆತ್ತಗ್ ಅವು ಎಡ್ಡೆಡೆ ಉಂಡು.
ಹಾಂ ಹಾಂ
ಈರೆಗ್ ಪಂಡ ಅವು ಮೂಲು ಸಾಂಕ್ಯರ ಆಪುಜತ, ಮೂಲು ನಿಕುಲು ಬಾಡಿಗೆ ಇಲ್ಲ ಇಪ್ಪುನದ ಮೂಲು ಸಾಂಕ್ಯರ ಆಪುಜತ
ಅಂದ್. ಹಾಂ ಅವು ಅಲ್ಪ ಇಪ್ಪುನಲ ಏನು ಇಜ್ಜಂಡ ಸಾಂಕ್ಯರ ಸಾಧ್ಯ ಇಜ್ಜಿ.
ಇಜ್ಜತ
ಹಾಂ ಹಾಂ ಬೇತೆರಿ ಎಂಚ ಕೊಂಡು ಬರ್ಪುನು
ಅಂದ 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 ಅಂದ
ಅವು ಬೇತೆರಿ ಕೊರ್ಂಡಲ ಆಪುಂಜ ಇಂಚ.
ಆಪುಜತ.
ಹ್ಞೂ ಅನ್ ಹಾಂ ಬೇಜಾರಿದ್ದಿ
ಹ್ಞೂ ಇತ್ತೆ ಖುಷಿ ಉಳ್ಳಾರತ ಮೂಲು ಬೇಜಾರು ಉಳ್ಳಾರ? ಹಾಂ ಎಂತ ಇದು ನಿಕಲ್ನ ಇರ್ನ ಕಾಮಧೇನನ್ನು ಬುಡ್ದು ಬೇಜಾರು ಉಳ್ಳಾರ ಎಂಚೊಲ್ಲರ ಇರುತ್ತೆ?
ಇತ್ತೆ ಕುಸಿಟುಳ್ಳೆ ಅಪಗ ಕಾಮಧೇನು ಕೊರುಂದು ಮುಲ್ಪ ಪನೀತ್ ಗಂಜಲ್ನ ಬೆಯ್ಪ ತೋರ್ಪುನ ಜನ ಉಂಡೆ.
ಹಾಂ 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 ಇರೆಗ್ ಲಾಸ್ಟ್ ಲಾಸ್ಟ್ ಹುಷಾರಿಜ್ಜನೆ ಬಾರಿ ಕಷ್ಟ ಅವನಿತ್ತು ಅದು ಅಡಿಗೆ ಮಲ್ಪೆರ್ಲ
ಹಾಂ ಅಂದ್ ನಂಡ ಅಲ್ಪ ಮಾಂತೆಗ್ ಗ್ಯಾಸ್ ಇಜ್ಜಂದೆ ಕಷ್ಟ ಇತ್ತುಂಡತ.
ಕಷ್ಟ ಆಯ್ತು
ಹಾಂ ಹಾಂ ಅಡಿಗೆಗಳ.
ಅಡಿಗೆಗಳ ಕಷ್ಟ ಅವನಿತ್ತು ನೀರೆಗ್.
ಹಾಂ ಅಂದ್ ಪಂಚಾಯತ್ದಾಗಲು ಕಣಕ್ ಬಂದು ಕೊಂಡು ಬರ್ಪೆರ್ ಎಂಕ್.
ಹಾಂ ಪಂಚಾಯತ್ ಅಕ್ಲೇನಾ?
ಹಾಂ ಅಗಲೇ ಮಾಲ್ತೋರ್ನ ಅಯ್ಯೋ ಎನ್ಕುಲು ಅಡಿಗೆ ಆಪುನ ಉಂದು ಕಟ್ಟುವನಲ್ಲ ಅಗಲೇ ಮಲ್ತೋರ್ನ ಎಂಕ್.
ಹಾಂ ಹಾಂ ಅಕ್ಲೆ ಮಲ್ತು ಕೊರ್ಪುನ.
ಹಾಂ ಆಯ್ತು ಬೊಕ್ಕ ಅಂಚಿಂಚಿ ಪೋಯಿನ.
ಹಾಂ ಹಿಡ್ದು ಬುಕ್ಕ ಅಂಚಿ ಇಂಚಿ ಪೋಯಿನ ಅದ.
ಹ್ಞೂ ಹ್ಞೂ
ಇವರು ಹೇಳ್ತಾ ಇದ್ದಾರೆ, ಅಂದರೆ ಇವರಿಗೆ ಕಡೆ ಕಡೆಗೆ ಇವರಿಗೆ ಇವರ ಆರೋಗ್ಯವನ್ನು ತುಂಬ ಹದಗೆಡ್ತಾ ಬಂತು. ಒಮ್ಮೆ ಜ್ವರ ಬಂತು. ಜ್ವರ ಬಂದ ನಂತರ ಇವರಿಗೆ ಅಲ್ಲಿ ಅಂದರೆ ನಾವು ಯಾವಾಗ ಶೂಟಿಂಗ್ ಮಾಡಿದ್ವಲ್ಲ ಅದೇ ದಿವಸ ಅವರಿಗೆ ಜ್ವರ ಇತ್ತು. ಆ ಅದು ಜ್ವರ ಜಾಸ್ತಿಯಾಗಿ ಆಗಿ ಅವರಿಗೆ ಮತ್ತೆ ಅವರಿಗೆ ನಿತ್ರಾಣ ತಿಕ್ಕಪಟ್ಟೆ ಆಯಿತು. ಮತ್ತೆ ಈಗ ಅವ್ರನ್ನ ಮಗನ ಮನೆಗೆ ಬಂದು ಕರ್ಕೊಂಡು ಬಂದು ಇಲ್ಲಿ ಅವರು ಒಂದು ಆರೈಕೆಯಲ್ಲಿ ವೈದ್ಯರ ಒಂದು ಅವರಿಗೆ ಚಿಕಿತ್ಸೆ ಮೂಲಕ ಅವರು ಇವತ್ತು ಇಷ್ಟು ಹುಷಾರಾಗಿದ್ದಾರೆ, ಚೇತರಿಸ್ಕೊಳ್ತಾ ಇದ್ದಾರೆ. ಕಳೆದ ಒಂದು ಹತ್ತು ದಿವಸಗಳಿಂದ ಅವರು ಚೇತರಿಸ್ಕೊಳ್ತಾ ಇದ್ದಾರೆ. ತುಂಬ ಅನಾರೋಗ್ಯಕ್ಕೆ ತುತ್ತಾಗಿದ್ರು.
ಹ್ಞೂ
ಇದೀಗ ಅವರಿಗೆ ಅವರು ಅವರೇ ಹೇಳಿದರು, ಕಾಮಧೇನುವನ್ನು ನಾನು ಬೇಕು ಅಂತ ನಾನು ದೂರ ಮಾಡಿದ್ದಲ್ಲ, ನನಗೆ ಈಗ ವಯಸ್ಸಾಗಿದೆ, ಅದನ್ನು ಸಾಕಲಿಕ್ಕೆ ನನಗೀಗ ಕಷ್ಟ, ಯಾಕಂದರೆ ಅದಕ್ಕೆ ಅದನ್ನು ಸಾಕಬೇಕು ಅಂತ ಹೇಳಿದ್ರೆ ನಿರ್ವಹಣೆ ಮಾಡಬೇಕಾಗ್ತದೆ, ನಂಗೆ ಕಷ್ಟ ಆಗ್ತಾ ಇದೆ. ಆದರೆ ನಾನು ಅದರ ಮೇಲಿನ ಪ್ರೀತಿಯನ್ನು ನಾನು ಮರಿಲಿಲ್ಲ. ಅದು ಚೆನ್ನಾಗಿರಲಿ, ಎಲ್ಲೇ ಇದ್ದರೂ ಅದು ಚೆನ್ನಾಗಿರಲಿ. ನಾನು ಈಗ ನನ್ನ ವಯಸ್ಸಾಗಿದೆ, ಹಾಗಾಗಿ ನನ್ನ ಮಗನ ಆರೈಕೆಗೆ ನಾನು ಒಳಗ ಒಳಪಡಬೇಕಾಗುತ್ತೆ, ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ ಅಂತ ಅಜ್ಜಿ ಹೇಳ್ತಾ ಇದ್ದಾರೆ. ಮಾತೆಲ್ಲ ಪನೊಂದಿತ್ತರು ಅಜ್ಜಿನ ತೋಡು ತೋಡು ತೋಡೊಂದು ಇದೇ ಜನಕ್ಲು ಪನ ಪನೊಂದಿತ್ತರು ನ್ಯೂಸ್ ಮಾಲ್ತಿ ಬುಕ್ಕ ನಿಕ್ಲು ಪೆತ್ತಲ ಈರ್ಲ ದೂರ ಆಯರ್ ಇದೇ ನಮ್ಮ ಪೆತ್ ನ್ಯೂಸ್ ಮಾಲ್ತಿಗ ದೂರ ಆಯ್ನ ಈರ್ನ ಅನಾರೋಗ್ಯದ ಹಿನ್ನೆಲೆ ಎಡು ದೂರ ಆಯ್ನ ಎಂಚ
ಅಂದ್ ಅಂದ್ ಅಂಚತ್ತು ಎನ್ನ ಆರೋಗ್ಯ ಸರಿ ಮಾಲ್ತರೆ ಎಂಕ್ ಎತ್ತುಜಿ ತೀರುಜಂಡ್
ಇರೆಗೆ ವಂಗ ಒಂದಿತ್ತನು ಈರ್ನ ಆರೋಗ್ಯದ
ಎಂಕೆ ಒಂದು ಒಂಜಿ ಏಡಿಗ್ ಬೆಯ್ಪಾರ ಅಂತ ಕಷ್ಟ ಇತ್ತುಂಡು.
ಬೇಯ್ಪಾಯರ ಪೂರ ಕಷ್ಟ
ಹಾಂ ಅಂಚ ಎಂಕ್ ಮಾಂತ ದೂರ ಆಯಿನ ಅಂಚ ಬೊಕ ಬೋಡ್ಚಿಂದ ಒವುಲ ಅತ್ತ್.
ಹ್ಞೂ ಆರೋಗ್ಯ ಕಷ್ಟ ಒಂದಿತ್ತು, ನೀವು ಭಾರಿ ಸಮಸ್ಯೆ ಒಂದಿತ್ತು ನದ.
ಹಾಂ ಅಂದ್.
ಈಗ ನೀವು SULLIAಕ್ಕೆ ಬರ್ತೀರಿ ಅಂತ ಇಟ್ಕೊಳ್ಳುವ, ಒಮ್ಮೆ SULLIAಕ್ಕೆ ನೀವು ಈಗ ಬರ್ತೀರಿ ಅಂತ ಇಟ್ಕೊಳ್ಳುವ, ಬಂದರೆ ನೀವು ನಿಮ್ಮ ಕಾಮಧೇನುವನ್ನು ನೋಡ್ಲಿಕ್ಕೆ ಹೋಗ್ತೀರಾ?
ಹಾಂ ಹಾಂ ಅಲ್ಲ, ಯಾರು ನೀವು ತಗೊಂಡದಾ? ಹಾಂ
ಅಲ್ಲಲ್ಲ, ಅಲ್ಲಿ ಶಾಲೆಯಲ್ಲಿ ಉಂಟು, ಗೋ ಗೋ ಶಾಲೆಯಲ್ಲಿ ಉಂಟು, ಅಲ್ಲಿಗೆ ನೋಡ್ಲಿಕ್ಕೆ ಹೋಗ್ತೀರಾ ಅಲ್ಲಿ SULLIAಕ್ಕೆ ಬಂದರೆ?
ಹಾಂ ಏನು ಈ ಬೋಡ್ಚನ ಒಂತೆ ದಿನ ಕರಿಯಡು ಎಡ್ಡೆಡ್ ಉಂಡೆ.
ಹ್ಞೂ ಅವೆಡ್ಡೆಡು ಉಂಡದ ಐನಾತಿಗೆ ಅವು ಇಪ್ಪಾಡುಂದ
ಹಾಂ ಇಪ್ಪಡು ಬೊಕ ದಾನ ಎಂದಲ ಕೊಂಡ್ರೆ ಕೊಂಡ್ರೆ ಸಾಧ್ಯ ಇಜ್ಜಿ. ಹ್ಞೂ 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 ದಾಲ ಆಪುಜಿ ಮಲ್ಪೆರ.
ಅದ ಸಾಂಕ್ಯರ ಅಬ್ಜೀರೆ ಗೀತೆ. ಹ್ಞೂ ದಾಲ ಅಬ್ಜದ.
ಹ್ಞೂ ಹ್ಞೂ ಎಂಕ್
ಹ್ಞೂ ಇರ ಬಾರಿ ಪ್ರೀತಿ ದೀತಿರು ಮಸ್ತ್ ಜನ
ಹಾಂ ಮಸ್ತ್ ಜನ ಪ್ರೀತಿಡ್ ಮಸ್ತ್ ಜನ ಎಂಕ್ ತೂವೊಡುಂದು ಆಸೆ ಇತ್ತುಂಡು. ಪೂರ ಆಡೆಗ್ ಬತ್ತಿನಕ್ಲೆನ್ ಪೂರ ತೂವೊಡು ಪಾತೆರೊಡುಂದು.
ತೋಡಂದ ಪಾತೆರಡೊಂದು.
ಹ್ಞೂ ಆಂಡ ಎಂಕ್ ಒಂಜಿನ ಏರ್ಲ ಇಜ್ಜಂದಿನಡೆ ಪೂರ ಬತ್ತ್ ಬಾಯಿ ಕೊರ್ಪೆದೆರ್ ಗಂಜಿ ಕೊರ್ಲೆಕ ಆರೋಗ್ಯವು ತಿನಿಯರ ಮಾಲ್ ತೋರ್ಪೆದೆರ್ ಕೊನೊದು ತೋರ್ಪೆದೆರ್ ಪೂರ ಎನ್ನ ಸಂಸಾರದಲಕ ಪೂರ ಅವು ನಾನು ಮಾತೆರ್ಲ ಆಯೆಂಬೆಂದು ಅಲತ್ತು ಮಾತೆರ್ಲ ಕೊಂಡೋರ್ತೆರ್ ಕಾಸು ಬೇತೆ ತಿಂಡಿ ಬೇತೆ ದಾಯ್ತ ಬೋಡಾಂಡಲ.
ಹ್ಞೂ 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 ವಾತಾವರಣ ಐತಾರದ.
ಹಾಂ ಎಂಕ್ ಕೊಂಡೋರ್ಪೆದೆರ್ ಅವೇನು ಮರಪೆರ ಆಂದಗ್ಲೇನು.
ಹ್ಞೂ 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 ಏರೆಲ್ಲ ಮರಪರ ಅಬ್ಜದ ಕಷ್ಟ ಆಪುಂಡು ನೀರಿಗೆ
ಹಾಂ ಅಂಚ. ಹಾಂ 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 ಅವು ಮರಪೆರ ಕಷ್ಟ ಆಪುಂಡು. ಅಂಡ ಅಗಲು ಸಣ್ಣ ಸಂಸಾರ ಅಂಡಲ ತೂವ ನಾನೊರಿ ಅಂಚ ತೂತೆರತ.
ತೂತೆರತ
ಹ್ಞೂ ಬೊಕ ಅಂಚೆನೆ ಮರಪೆರ ಆವ ಮರ್ಪ ಮರತ್ಂಡ ಎಂಕ್ ಎಡ್ಡೆ ಇಜ್ಜಿ ಅಂಚ ಉಂಡು.
ಅದ ಪೆತ್ತಲ ದೂರ ಉಂಡು.
ಹಾಂ
ಇದೇ ಅಲ್ಪಡ್ದು ಬತ್ತಾರದ ದಾದ ಮಂತ ಅಂಡ್ the ಬತ್ತಿ ಬುಕ್ಕ ಏರು
ಎಂಕ್ ಬತ್ತಿ ಬೊಕ ದಾಲ ಆತಿಜಿ
ದಾದ ಮಂತ ಮರ್ದಗೆ ಪುರ ಪೋಯರ ಎಂಚ?
ಒಂತೆ ಮರ್ದ್ ಮಾತ ಮಲ್ತುಂಡು.
ಹಾಂ
ಬೊಕ ಉಂದೆಕ್ ಆಶ್ರಮದವರು ಎನನ್ ಅಲ್ಪ ಜಾರ್ಸುಡು ಒಂತೆ ದಿನ ಕೊಂಡು ಅಲ್ತೆ ಮಗೆ ಒಂತೆ ಹುಷಾರಾವಡುಂದು.
ಹ್ಞೂ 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 ಹ್ಞೂ
ಅಗಲು ತೂಪೆರ್ ಮರ್ದ್ ಮಲ್ಪೆರ್ ಅಗಲೇ ಮರ್ದ್ ಕೊರ್ಪೆರ್.
ಹ್ಞೂ
ಒಂತೆ ದಿನ ಪೋತಿತ್ತೆ ಇತ್ತೆ ಇಂಚಿ ಬತ್ತೇನೆ ಇಡೆ ಕೊಂಡು ಬತ್ತೇನೆ.
ಹ್ಞೂ ಹ್ಞೂ ಹ್ಞೂ
ಅಪಗ ಎಂಕ್ ಅಲ್ಪದ ಮರ್ದ್ ದಾಲ ಆತ್ ಇಷ್ಟ ಇಜ್ಜಂಡ್.
ಮರ್ದ್. ಹ್ಞೂ
ಹ್ಞೂ ಬೊಕ ಎಂಕ್ ಸಂತೋಷಲ ಇಜ್ಜಂಡ್.
ಸಂತೋಷಲ ಇಜ್ಜನದ.
ಹ್ಞೂ ಹ್ಞೂ ಬಾರಿ ಬೇಜಾರಿತ್ತೆ.
ಈತೆ ಇರು ಈತೆ ಇರು ಕುರು ಖುಷಿ ಇಟ್ಟುಲ್ಲರು
ಹಾಂ ಇತ್ತೆ ಏನು ಖುಷಿ ಇಡೆ ಬತ್ತಿ ಬೊಕ.
ಎಡೆ ಬತ್ತಿ ಮಗನಾಡೆ ಬತ್ತಿ ಖುಷಿ ಇಡುಲ್ಲರು ಮಗ.
ಹಾಂ
ನೋಡಿ, ತುಂಬ ಜನ ಆತಂಕಕ್ಕೊಳಗಾಗಿದ್ರಿ ನೀವು, ಅಜ್ಜಿ ಹೇಗಿದ್ದಾರೋ ಏನೋ, ದನ ಎಲ್ಲಿದೆಯೋ ಏನೋ, ಅಜ್ಜಿ ದನ ಬೇರೆ ಆದರೂ ತುಂಬ ಆತಂಕ ಪಟ್ಟಿದ್ರಿ. ಇವತ್ತು ಅಜ್ಜಿ ಕೂಡ ಚೆನ್ನಾಗೇ ಇದ್ದಾರೆ, ಹಸು ಕೂಡ ಚೆನ್ನಾಗಿಯೇ ಇದೆ, ತುಂಬ ಚೆನ್ನಾಗಿದೆ. ಇದರ ಬಗ್ಗೆ ಯಾರಿಗೂ ಕೂಡ ಆತಂಕ ಬೇಡ. ಯಾಕಂತ ಹೇಳಿದರೆ ಇವರಿಗೆ ಅದನ್ನು ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿಯಲ್ಲಿ ಅವರು ಬೇರೆ ಬೇರೆ ಆಗಿರೋದು ಹೊರತು ಅದನ್ನು ಯಾರೂ ಬೇರೆ ಬೇರೆ ಮಾಡಿರೋದಲ್ಲ. ಇವನ್ ಇವರ ಮಂಗಳೂರಲ್ಲಿ ಇವರ ಮಗನ ಮನೆ ಇದೆ.
ಏನಾಗಿದೆ ಅಂತ ಹೇಳಿದರೆ, ಇಲ್ಲಿ ಬಾಡಿಗೆ ಮನೆಯಲ್ಲಿರುವುದವರು, ಇಲ್ಲಿ ದನವನ್ನು ಸಾಕಲಿಕ್ಕೆ ಕರ್ಕೊಂಡು ಬಂದರೂ ಕೂಡ ಸಾಕಲಿಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಜೊತೆಗೆ ಇವರನ್ನು ಕೂಡ ನೋಡ್ಕೊಳ್ಬೇಕು, ಇವರಿಗೂ ಕೂಡ ಮದ್ದು ಪ್ರತಿನಿತ್ಯ ಮದ್ದು ಮಾಡಬೇಕಾಗಿದೆ. ಕಳೆದ ಒಂದು ಹತ್ತು ದಿವಸದಿಂದ ಇವರು ಚೇತರಿಸ್ಕೊಂಡಿದ್ದಾರೆ ಅಷ್ಟೇ. ಹಾಗಾಗಿ ಇವರಿಗೂ ಕೂಡ ಒಂದಷ್ಟು ಮದ್ದು ಮಾಡಿ ಖರ್ಚಿನ ಅವಶ್ಯಕತೆ ಇದೆ. ಹಾಗಾಗಿ ಇವರು ಏನು ಬ ಮಾಡ ಮನುಷ್ಯ ಆದಮೇಲೆ ಒಂದು ಇಕ್ಕಟ್ಟು ಅಂತ ಬರುತ್ತೆ, ಅಗಲುವಿಕೆ ಅಂತ ಹೇಳು ಹೇಳ್ತೀವಿ ನಾವು. ಅದು ದೂರ ಆಗಬೇಕಾದಂಥ ಅನಿವಾರ್ಯತೆ. ಆ ಅನಿವಾರ್ಯತೆ ಇವರಿಗೆ ಒದಗಿ ಬಂದಿದೆ ಅಷ್ಟೇ. ಒಂದು ಮೂಕ ಪ್ರಾಣಿ ಮತ್ತು ಇವರ ನಡುವಿನ ಒಂದು ಒಡನಾಟ, ಬಹು ವರ್ಷಗಳ ಒಡನಾಟ ಆ ಅಗಲುವಿಕೆಯೊಂದಿಗೆ ಇದಾಗಿದೆ. ಆದರೆ ಇವತ್ತು ಇವರು ಕೂಡ ಮಗನ ಇದರಲ್ಲಿ ಒಂದು ಚಿಕಿತ್ಸೆ ಚಿಕಿತ್ಸೆ ಪಡೆದುಕೊಳ್ಳೋದಾಗಿರೋದು, ಒಂದು ಮದ್ದುಗಳನ್ನು ಪಡೆದುಕೊಳ್ಳೋದಾಗಿರೋದು ಎಲ್ಲವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಹಸು ಅಲ್ಲಿ ರಾಮಚಂದ್ರಾಪುರದ ಗೋಶಾಲೆಯಲ್ಲಿ ತುಂಬ ಚೆನ್ನಾಗಿದೆ. ನಾವು ಪರ್ಸನ ವೈಯಕ್ತಿಕವಾಗಿ ನಾನು ಕೂಡ ಅಲ್ಲಿ ಹೋಗಿ ನೋಡಿ ಬಂದವನು. ತುಂಬ ಚೆನ್ನಾಗಿದೆ, ಅದನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಅಲ್ಲೊಬ್ರು ಅಕ್ಕ ಇದ್ದಾರೆ, ಅವರು ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ನನ್ನ ಹತ್ರ ಹೇಳಿದ್ದಾರೆ, ಅಂದರೆ ನಾನು ಅವ್ರ ಹತ್ರ ಹೇಳಿದೆ, ಈ ಹಸು ಅಂದರೆ ಹುಲ್ಲು ಗಿಲ್ಲೆಲ್ಲ ತಿನ್ನುವುದಿಲ್ಲ, ಅದು ಇಡ್ಲಿ, ದೋಸೆ, ಪುಂಡಿ, ದೋ ಏ ರೊಟ್ಟಿ ಇಂಥದ್ದೆಲ್ಲ ತಿಂತದೆ, ನೀವು ಅಂಥದ್ದನ್ನು ಕೊಡಿ ಅದಕ್ಕೆ ಅಂತ ನಾನು ಹೇಳಿದ್ದೆ. ಆಗ ಅವರು ಹೇಳಿದರು, ನಾವು ಮಾಡ್ಕೊಂಡು ಬರ್ತೀನಿ, ನಾನು ಮನೆಯಿಂದ ಮಾಡಿ ತಂದು ಅದಕ್ಕೆ ಹಾಕ್ತೀನಿ ಅಂತ ಹೇಳಿದರು. ಹಾಗೆ ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ. ಎರಡು ಜೀವಗಳು ಕೂಡ ಇವತ್ತು ಚೆನ್ನಾಗೇ ಇದ್ದಾವೆ. ಇರು ತಾನೇ ಭಾರಿ ಬೇಜಾರುಳ್ಳರೆಂಚ.
ಇಜ್ಜಿ ಬೇಜಾರು ದಾಲ ಇಜ್ಜಿ.
ಹ್ಮ್
ಎಂಕ್ ನಾನಲ ಒಂಜಿ ಉಪಕರಣೆ ಮಲ್ಪೊಡು, ಸಾಯರ್ತ ಮಲ್ಪೊಡು ಎಂಕ್. ಮಗೆ ಒರಿ ಬೆಂದುದು ದಾಲ ಸಾಯರ್ತ ಆರ ಸಾಧ್ಯ ಇಜ್ಜಿ, ನಾಲ್ ಜೋಕುಲು ಉಂಡದ.
ಹ್ಮ್
ನಿಕ್ಲೆ ಸಾಯರ್ತ ಮಲ್ತೆ ನನ್ ಬಚಾವ್ ಮಲ್ಪೊಡು. ಎಂಕೊಂಜಿ ಸಾದಿ ಕೊರೊಡು, ಕಾಸು ದೆತ್ತ್ ಕೊರೊಡು ಅಲ್ಪರ್ದ್.
ಹೊಲ್ಪಾಡ್ದು ಇರೇ ಕಾಸು ಹೊಲ್ಪಾಡ್ದು ಬೋಡಾಯ್ನ.
ಎಂಕ್ ಇತ್ತೆ ಒಂದು ಗಂಡನ ಮನೆಯಿಂದ ಕಾಸು ಬೇಕಲ್ಲ.
ಹಾಂ, ನಿಮ್ಮ ಗಂಡನ ಮನೆಯಿಂದ ದುಡ್ಡು ಬೇಕು.
ಹಾಂ,
ನಿಮ್ಮ ಗಂಡನ ಮನೆಯಿಂದ ನೀವು ಯಾಕೆ ಹೊರಗೆ ಬಂದದ್ದು ಎಂತಕ್ಕೆ?
ಅವು ಹಾಕಿ ಹೊರಗೆ ಹಾಕಿದ್ದು ನಮ್ಮನ್ನು ಮುಂದೆ.
ನಿಮ್ಮನ್ನು ಹೊರಗೆ ಹಾಕಿದ್ದ?
ಹಾಂ,
ಆಗ ನಿಮ್ಮ ಮಗನಿಗೆ ಎಷ್ಟು ವರ್ಷ?
ಆಗ ಒಂಜಿ ಹತ್ತು ವರ್ಷ ಇತ್ತು.
ಹತ್ತು ತಿಂಗಳ?
ಹತ್ತು ವರ್ಷ.
ಹತ್ತು ವರ್ಷ.
ಹಾಂ ಹಾಂ ಆತುಂಡು.
ಹಾಂ, ಅಷ್ಟು ವರ್ಷ ಆಗಿದೆ. ಸಣ್ಣ ಮಗುವ?
ಹಾಂ, ಸಣ್ಣ ಮಗು ನಮ್ಮನ್ನು ಹೊರಗೆ ಹಾಕಿದ್ದು.
ನಿಮ್ಮನ್ನು ಹೊರಗೆ ಹಾಕಿದಾಗ ಯಾರು ನಿಮ್ಮನ್ನು ಹೊರಗೆ ಹಾಕಿದ್ದು?
ಹಾಂ ಹಾಂ, ಮಗನ ಹೊರಗೆ ಹಾಕಿಲ್ಲ, ನಮ್ಮನ್ನು ಹಾಕಿದ್ದು.
ನೀವು ನಿಮ್ಮನ್ನು ಹೊರಗೆ ಹಾಕಿದ್ದ?
ಹಾಂ ಹಾಂ, ಮಗ ಅಲ್ಲೇ ಇದ್ದದ್ದು.
ಮಗ ಅಲ್ಲೇ ಇದ್ದದ್ದು ಮತ್ತೆ? ಹಾಂ, ನಿಮ್ಮನ್ನು ಹೊರಗೆ ಹಾಕಿದ್ರು.
ಹ್ಞೂ
ನೀವು ಮತ್ತೆ ಸೀದಾ ಬಂದದ್ದು ಅಲ್ಲಿಂದ
ಹಾಂ, ಹೋಗಿ ಹೋಗಿಂದ ಎಲ್ಲ ಖರ್ಚೆಂತ ಇಲ್ಲ ನಮಗೆ, ಹೋಗುಂತ ಹೇಳುದು ಅಷ್ಟೇ.
ಅಷ್ಟೇ.
ಹಾಂ,
ಅವರು ಮತ್ತೆ ಏನು ಮಾಡಿದ್ರು? ಬೇರೆ ಮದುವೆ ಆದ್ರ?
ಒಂದು ಒಂದು ಮಗ ಅದಕ್ಕೆ.
ಇನ್ನೊಂದು ಮದುವೆ ಆಗಿದ್ದಾರೆ.
ಹಾಂ ಹಾಂ,
ಇನ್ನೊಂದು ಮದುವೆ ಆಗಿದ್ದಾರಾ? ಹಾಂ, ಈಗ ಹೇಗೆ ಅವರು ಅವರು ಈಗ ನಿಮಗೆ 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 ಪಾಲಿಲ್ಲ ಅಲ್ಲಿ.
ಮಗನಿಗೆ ಉಂಟು, ನಮಗೆ ಉಂಟು, ಎಂತ ಕೊಡಲಿಲ್ಲ ನಮಗೆ.
ಹ್ಞೂ,
ಪಾಲು ಕೊಡಬೇಕು ಅಲ್ಲಿಂದ.
ಅಲ್ಲಿಂದ ಪಾಲು ಕೊಡಬೇಕಾ?
ಹಾಂ, ಇಲ್ಲಾಂದರೆ ಹಣ ಕೊಡಬೇಕು.
ನಿಮ್ಮನ್ನು ಅವತ್ತು ಹೊರಗೆ ಹಾಕಿದ್ರು ಮನೆಯಿಂದ.
ಹಾಂ, ನಾವು ಏನು ಮುಂದದ ಹೆಣ್ಣು ವಾಪಸ್ ಹೆಣ್ಣು ಮಾಡಿದ್ದು ನಾವು ಮುಂದೆದು.
ಈಗ ಹಾಂ ಹ್ಞೂ
ನಮಗೆ ಸರಿ ಬ ಆಸ್ತಿಯಿಂದ ಪಾಲು ಬೇಕು, ಸರಿ ಕೊಡಬೇಕು ನಮ್ಮ ಮಗನಿಗೆ ನಮಗೆ ಎರಡು ಜನಕ್ಕೆ.
ಹ್ಞೂ ಹ್ಞೂ ಇಬ್ಬರಿಗೆ ಸರಿ ಕೊಡಬೇಕು ಪಾಲ್.
ಹಾಂ, ಮಗನಿಗೆ ಮನೆ ಇಲ್ಲ, ನಮಗೆ ಮನೆ ಇಲ್ಲ, ಎಲ್ಲಿ ಕೂತ್ಬೇಕು?
ಅಜ್ಜಿಯವರು ಹೇಳಿದ್ದೇನು ಅಂತ ಹೇಳಿದರೆ, ಸ್ವಲ್ಪ ಒಂದು ಕಾರ್ಯಕ್ರಮ ನಡೀತಾ ಇದೆ ಆ ಕಡೆಗೆ, ಹಾಗಾಗಿ ಸ್ವಲ್ಪ ನಾಯ್ಸ್ ಇದೆ, ಕ್ಷಮಿಸಬೇಕು ಅಡಚಣೆಗೆ. ಆದರೆ ಅಜ್ಜಿಯವರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಈ ಗೋವು ಅನ್ನೋದು ಅಲ್ಲೇ ಇರಲಿ ಆರಾಮಕ್ಕೆ, ಅದರ ಬಗ್ಗೆ ಏನು ಯೋಚನೆ ಮಾಡೋದು ಬೇಡ, ಅದು ಚೆನ್ನಾಗಿರ್ತದೆ, ಚೆನ್ನಾಗಿದೆ ಅಂತ ನೀವೇ ಹೇಳ್ತಾ ಇದ್ರಿ, ಹಾಗೆ ಅದು ಅಲ್ಲೇ ಇರಲಿ, ಚೆನ್ನಾಗಿರಲಿ. ಅದರ ಜೊತೆಗೆ ಇವತ್ತು ನನ್ನ ಈ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದರೆ, ನನಗೆ ಅನಾರೋಗ್ಯದಿಂದ ಭಾಳ ಕಷ್ಟ ಆಗ್ತಾ ಇದೆ, ನನಗೆ ಮದ್ದಾಗಬೇಕು, ಜೊತೆಗೆ ಮಗನಿಗೆ ಇಲ್ಲಿ ಎರಡು ಮಕ್ಕಳು, ಅವರ ಸಂಸಾರ ಸಾಗಬೇಕು. ಹೀಗಾಗಿ ಒಂದಷ್ಟು ನಾವು ಯಾರಾದರೂ ಅವರಿಗೆ ಒಂದು ಆಸ್ತಿ, ಅಂದರೆ ಅವರ ಗಂಡ ಅವರನ್ನು ಮನೆಯಿಂದ ಹೊರಗೆ ಹಾಕಿದ್ರಂತೆ ಮಗನಿಗೆ ಸಣ್ಣ ಏಜ್ ಇರುವಾಗ, ಇವರೊಂದು ಹತ್ತು ವರ್ಷ ಅಂತ ಹೇಳ್ತಾರೆ, ಬಟ್ ಅವರಿಗೆ ಮರವಿನ ಸ್ವಲ್ಪ ಇದು ಸಮಸ್ಯೆ ಇರ್ಬೋದು, ಬಹುತೇಕ ಒಂದು ಒಂದು ವರ್ಷ ಮಿನಿ ಇದ್ದಿರ್ಬೋದು ಅನ್ಸುತ್ತೆ ಅವರ ಮಗ ಅವಾಗ ಅಲ್ಲಿ ಇರುವಾಗ. ಆಗ ಇವ್ರನ್ನ ಹೊರಗೆ ಹಾಕಿ ಇವರು ಬೇರೆ ಕಡೆ ಬಂದಿರುವಂಥದ್ದು. ಇಂಥ ಸಂದರ್ಭದಲ್ಲಿ ಇವರು ಬದುಕನ್ನು ಒಬ್ಬ ಇನ್ನೊಂದು ಮಹಿಳೆ ಜೊ ಇರ್ತಾರೆ, ಅವ್ರ ಜೊತೆಗೆ ಇವರು ಇರ್ತಾರೆ, ಭಾರತಿ ಅಜ್ಜಿಯವರು. ಆದರೆ ಭಾರತಿ ಅಜ್ಜಿಯವರಿಗೆ ಈಗ ವಯಸ್ಸಾಗಿದೆ, ಅವರಿಗೆ ಏನೂ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯವಾಗದಂತಹ ಪರಿಸ್ಥಿತಿ. ಇಂತಹ ಸ್ಥಿತಿಯಲ್ಲಿ ಅವರು ಮುಂದಿನ ದಿನಗಳನ್ನು ಹೇಗೆ ಕಳಿಬೇಕು ಅನ್ನೋದು ಅವರಿಗೆ ಸ್ವಲ್ಪ ಪ್ರಶ್ನೆ ಆಗಿದೆ. ಇಂಥದರ ನಡುವೆ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ನನ್ನನ್ನು ಅವತ್ತು ಗಂಡ ಮನೆಯಿಂದ ಹೊರಗೆ ಹಾಕಿದ್ದಾರೆ, ಅದು ಪರಿಹಾರ ಕೊಡಬೇಕು ನನಗೆ, ಈಗಲಾದರೂ ನನ್ನ ಮಗನಿಗೆ ಸಿಗಬೇಕು ಪರಿಹಾರ, ಆಸ್ತಿಯಲ್ಲಾದರೂ ಕೊಡಿ, ಇಲ್ಲ ಅಂತ ಹೇಳಿದರೆ ಹಣದ ರೂಪದಲ್ಲಾದರೂ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಅಜ್ಜಿಯ ಒತ್ತಾಯ ಆಗಿದೆ. ಹಾಗೆ ಇಲ್ಲಿ ನಾವು ಇವರ ಮನೆಯವ್ರನ್ನ ಯಾರನ್ನ ನಾವು ತೋರಿಸ್ಲಿಕ್ಕೆ ಹೋಗೋದಿಲ್ಲ. ಕಾರಣ ಏನಂತ ಹೇಳಿದರೆ, ಅವರ ಅಂದರೆ ಇಷ್ಟೆಲ್ಲ ಇನ್ಸಿಡೆಂಟ್ ಆಗಿದೆ ಅಂತೇಳಿ ಅವರ ಫ್ಯಾಮಿಲಿಯವರಿಗೆ ಯಾರಿಗೂ ಗೊತ್ತಿರಲಿಲ್ಲ ಅಂತೆ ಈ ಹಿಂದೆ. ಅವರಿಗೆ ಸ್ವಲ್ಪ ಈಗ ಸಾರ್ವಜನಿಕರಿಗೆ ಎಲ್ಲ ಗೊತ್ತಾದರೆ, ಅಂದರೆ ಈ ಮಗ ಇದ್ದಾರಲ್ಲ ಇವರಿಗೆ ಸ್ವಂತ ತಾಯಿ ಇದ್ದಾರೆ ಅಂತ ಗೊತ್ತೇ ಇರಲಿಲ್ಲ. ಅದು ಗೊತ್ತಾಗ ಗೊತ್ತಾಗಿದ್ದೇ ತುಂಬ ತಡ ಆಯಿತು. ಹಾಗಾಗಿ ಈಗ ಸಮಾಜದಲ್ಲಿ ಏನೋ ಅವರು ಸ್ವಲ್ಪ ಭಯ ಪಡ್ಕೋತಾ ಇದ್ದಾರೆ, ಸಮಾಜದಲ್ಲಿ ಏನಾದರೂ ಯಾರಾದರೂ ಏನಾದರೂ ಹೇಳ್ತಾರೆ, ಏನಾದರೂ ಹೇಳ್ಬೋದು ಅಂತ. ಹಾಗಾಗಿ ಅವ್ರನ್ನ ಯಾರನ್ನ ನಾವು ತೋರಿಸ್ತಾ ಇಲ್ಲ. ಮತ್ತು ಅಜ್ಜಿ ಖುಷಿಯಾಗಿದ್ದಾರೆ ಅಂತ ಆಯ್ತಲ್ವಾ, ನಾವು ಮಾಡಿದ ಅಜ್ಜಿ ಬಗ್ಗೆ ವಿಡಿಯೋ. ಅಜ್ಜಿ ಇವತ್ತು ಖುಷಿಯಾಗಿದ್ದಾರೆ, ಆರೋಗ್ಯವಾಗಿ ಇದ್ದಾರೆ. ಅವರ ಕೆಲವು ದಿವಸಗಳಿಂದ ಅನಾರೋಗ್ಯ ಆಗಿತ್ತು, ಈಗ ಅದರಿಂದ ಸುಧಾರಿಸ್ಕೊಂಡಿದ್ದಾರೆ. ಹಾಗೆ ಇವರು ಮುನ್ನ ಗೋವನ್ನು ನೋಡುವಾಗ ಅವರು ಹೇಳಿದರು, ಗೋವಾ ಅಲ್ಲಿ ಚೆನ್ನಾಗಿದೆ ಅಂತ ಅಂದಮೇಲೆ ಅಲ್ಲಿ ಚೆನ್ನಾಗಿರಲಿ, ನಾನು ಅದರ ಸುದ್ದಿಗೆ ಅಂದರೆ ಅದನ್ನು ನೆನಪು ಮಾಡ್ಕೊಳ್ತೀನಿ, ಬಟ್ ಅದನ್ನು ಸಾಕುವಷ್ಟು ನನಗೀಗ ತಾಕತ್ತಿಲ್ಲ, ಹಿಂದಿನ ಥರ ನನಗೆ ಆ ಒಂದು ಶಕ್ತಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಏನೇ ಆಗಲಿ, ಗೋವು ಒಂದು ಕಡೆ ಚೆನ್ನಾಗಿದೆ, ಅಜ್ಜಿನೂ ಇನ್ನೊಂದು ಕಡೆ ಚೆನ್ನಾಗಿದ್ದಾರೆ. ಈ ಅಗಲುವಿಕೆ ಅನ್ನೋದು ಅನಿವಾರ್ಯ ಆಯಿತು.
ಅವರ ವೈಕ್ ಅದು ಬೇರೆ ವೈಯಕ್ತಿಕ ಕಾರಣಗಳಿಂದ. ಮತ್ತು ತುಂಬ ಜನ ಕಮೆಂಟ್ ಮಾಡಿದ್ರಿ News Notout ಅವರು ಸ್ಟೋರಿ ಮಾಡಿ ಈ ಥರ ಆಯಿತು ಅಂತೇಳಿ. ಖಂಡಿತವಾಗಿ ಅಲ್ಲ, ಅದು ಅವರೇ ಹೇಳಿದರು, ಅವರಿಗೆ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಈ ಥರದ್ದೆಲ್ಲ ಆಗಿದೆ ಸಮಸ್ಯೆಗಳು. ಏನೇ ಆಗಲಿ ಇವತ್ತು ಅವ್ರ ಮಗನ ಜೊತೆ ಇದ್ದಾರಲ್ವ, ಬೇರೆ ಯಾರ ಜೊತೆ ಇಲ್ಲ, ಅವರು ಸ್ವಂತ ಮಗನ ಜೊತೆ ಇದ್ದಾರೆ, ಚೆನ್ನಾಗಿದ್ದಾರೆ. ಈ ಸ್ಟೋರಿ ಮಾಡಿದ ಮೇಲೆ ನನಗನ್ನಿಸ್ತು ಅಟ್ಲೀಸ್ಟ್ ಅವ್ರ ಮಗ ಮಗನ ಮನೆಗಾದರೂ ಹೋಗಿ ತಲುಪಿದ್ರಲ್ಲ. ಆ ಗುಡಿಸಲಲ್ಲಿ ಇದ್ದರು, ಕಷ್ಟಪಡ್ತಾಯಿದ್ರು, ಒಂದು ಅಡಿಗೆ ಮಾಡಲಿಕ್ಕೂ ಕಷ್ಟಪಡ್ತಾಯಿದ್ರು, ನಡಿಲಿಕ್ಕೂ ಆಗ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಅವರು ನಮ್ಮನ್ನೇನಾದರೂ ಮಾಡಬೇಕು, ನೀವು ನಮಗೇನಾದ್ರು ಒಂದು ಸಹಾಯ ಮಾಡಿ ಅಂತ ಕೇಳ್ಕೊಳ್ತಾ ಇದ್ರು. ನಮಗೂ ಎಷ್ಟಾದರೂ ಒಂದು ಮನಸ್ಸು ಇರುತ್ತಲ್ವ, ಬೇಸರ ಆಗುತ್ತೆ. ಇಂಥ ಸ್ಥಿತಿಯಲ್ಲಿ ನಾವು ಕೊನೆಗೂ ಅವರಿಗೆ ಒಂದು ಸಹಾಯ ಮಾಡುವಂತಹ ನಿರ್ಧಾರವನ್ನು ಮಾಡಿದ್ವಿ. ಆ ಪ್ರಕಾರವಾಗಿ ಇವತ್ತು ದೇವರೇ ಅವರನ್ನು ಒಂದು ಕಡೆಯಲ್ಲಿ ಸೇರಿಸಿದ್ದಾನೆ. ಮುಂದೆ ಹಸು ಕೂಡ ಚೆನ್ನಾಗಿರೋದ್ರಿಂದ ನಾವು ಒಂದು ಅಂದರೆ ನೀವು ಒಂದು ಸ್ವಲ್ಪ ದುಡ್ಡು ಕೊಟ್ಟಿದ್ರಿ, ದುಡ್ಡು ನಾವು ಅಜ್ಜಿಗೆ ತಲುಪಿಸಬೇಕು ಅಂತ ನಾವು ಬಯಸಿದ್ವಿ. ಯಾಕೆಂತ ಹೇಳಿದರೆ ಅಜ್ಜಿಯವರಿಗೆ ರಾಜ್ಯದ ಜನರು ಕೊಟ್ಟಿರುವಂತಹ ದುಡ್ಡು. ಅಜ್ಜಿ ಹಿರೇಗ್ ನಮ್ಮ ಜನರು ಕಾಸು ಕೊಡ್ತಾರೆ, ಜನಕ್ಕಳು ಪೂರ ಸೇರ್ದು ಇತೆ ಕುಲ್ಲೆ ಇರು ಕುಲ್ಲೆ ತೊಂದರೆ ಅಜ್ಜಿ.
ಹಾಂ ಹಾಂ ಹಾಂ
ಇತೆ ಈರ್ನ ಇಂದೆಟ್ಟು ಪಾಲು ಈರ್ನ ಒಂಜಿ ಗೋವು ಕೊರ್ಕತ ಒಂಜಿ ಎಲ್ಲಿಯ ಪಾಲು ಪಾಪ ಐಕ್ ತಿನಿಯರ ಪೂರ ಆವಡತ ಒಂಜಿ ಬಾಯಿ ಇಜ್ಜನ್ನತ ಐಕೊಂಜಿ
ಹಾಂ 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 ಆಯ್ತು ನಿಗುಲೇ ತೋರ್ಲಿ.
ಹಾ ನಮ್ಮ ನಮ್ಮ ದೆತ್ತು ಕೊರ್ತ ದೆತ್ತೊಂದು ಈತ ಇಂದೆಟ್ಟು ಇತ್ತೆ ಕಿಶೋರ್ ಎಷ್ಟಿದೆ ಇದರಲ್ಲಿ?
ಹಾಂ ಹಾಂ
ಹಾಂ, ಇಂದೆಟ್ಟು ಹದಿನೆಂಟು ಸಾವಿರ ಉಂಡು.
ಹಾಂ
ಹಾಂ, ಹದಿನೇಳು ಸಾವಿರ ಉಂಡು ಇಂದೆಟ್ಟು.
ಹಾಂ ಹಾಂ
ಪತ್ತು ಸಾವಿರ ಈರ್ನ ಗೋಮಾತೆಗೆ ಕೊರ್ಪ ದಯಪಂಡ ಐಕ್ಕೊಂಜಿ ಪುಂಡಿ ಪರಿಯರ ತಿನಿಯರ ಬೊಕ ಅಂಚಿನ ಗೋವುಲು ಮಸ್ತ್ ಗೋವುಲುಲ್ಲ ಪಾಪ ಅವಲ ಒಂಜಿ ತಿನಾಡು ಆತ.
ಹಾಂ ತೆನಸು ಅಂದು ಹಾಂ ತಿನ್ನಡು ನಮ್ಮ ನಮ್ಮ ಲೆಕ್ಕೊಡು ತಿನ್ನಡು.
ಹಾ, ಈರ್ನ ಈರ್ ಸಾಂಕನ ಗೋವತ್ತ ಐಕೊಂಜಿ ಎಡ್ಡೆ ಆವಡು ಆತ ಇಂದು ಈರೆಗ್.
ಹಾಂ ಹಾಂ ಹಾಂ
ಹಾ ನೋಡಿ, ರಾಜ್ಯದ ಜನತೆ ಕೊಟ್ಟಿರುವಂತಹ ಹಣ ಅದರಲ್ಲಿ ಹದಿನೇಳು ಸಾವಿರವನ್ನ ನಾವು ಇಲ್ಲಿ ಅಜ್ಜಿ ಕೈಗೆ ಕೊಟ್ಟಿದ್ದೇವೆ. ಹಾಗೆ ಉಳಿದಿರುವಂತಹ ಹತ್ತು ಸಾವಿರವನ್ನ ಅಲ್ಲಿ ಏನು ಇವರ ಕಾಮಧೇನು ಗೋವು ಇದೆ, ಆ ಗೋವಿಗೆ ಅಲ್ಲಿ ಅದನ್ನು ಸಾಕೊಳ್ಳಿಕ್ಕೆ ನೋಡ್ಲಿಕ್ಕೆ ಅಂದ್ರೆ ಅದಕ್ಕೆ ಸುಮಾರು ಖರ್ಚಿದೆ. ಅಲ್ಲಿ ಒಂದು ಹಸುವನ್ನು ಸಾಕ್ಲಿಕ್ಕೆ ನಮಗೆ ಎಷ್ಟು ಖರ್ಚು ಖರ್ಚಾಗತ್ತೆ ಅನ್ನೋದು ನಮಗೆಲ್ರಿಗೂ ಗೊತ್ತು. ಸೊ ಸ್ವಲ್ಪ ದುಡ್ಡನ್ನು ಅಲ್ಲಿ ಕೊಟ್ಟಿದ್ದೇವೆ. ಸೊ ಇದನ್ನ ಅಜ್ಜಿಯವರಿಗೆ ಕೊಟ್ಟಿದ್ದೇವೆ. Thank you, thank you so much. ಯಾರೆಲ್ಲ ಇದುವರೆಗೆ ನಮಗೆ ಸಪೋರ್ಟ್ ಆಗಿ ನಿಂತಿದ್ದೀರಿ. ಇದು ದೊಡ್ಡ ಅಮೌಂಟ್ ಅಲ್ಲ, ನಾನು ಅನ್ಕೋತೀನಿ ಇದು ದೊಡ್ಡ ಅಮೌಂಟ್ ಅಲ್ಲ, ಆದರೆ ಇಲ್ಲಿ ಕೊಟ್ಟಿರೋರೆಲ್ಲ ಪಾಪ ಕಷ್ಟಪಟ್ಟು ಕೊಟ್ಟಿರೋ. ಆಮೇಲೂ ಕೂಡ ತುಂಬ ಜನ ಏನು ಹೇಳಿದರು ಅಂತ ಹೇಳಿದರೆ, ನಮಗೆ ಹೆಲ್ಪ್ ಮಾಡಬೇಕು ಹೆಲ್ಪ್ ಮಾಡಬೇಕು ಅಂತ. ಆದರೆ ನಾವು ಒಂದು ಡೆಡ್ ಲೈನ್ ಇಟ್ಕೊಂಡಿದ್ವಿ, ಒಂದು ವಾರ, ಒಂದು ವಾರದೊಳಗೆ ನಾವು ಇಷ್ಟು ಹಣವನ್ನು ತಲುಪಿಸುವಂಥ ಕೆಲಸವನ್ನು ಮಾಡಿದ್ವಿ.
ಏನು ಮುರ ಮುರಣಿ ಮುಳ್ಳ ಪನ್ಪುನಂಚನೆ ಅಗಲೇನು ಮರ್ಪೆರೆ ಸಾಧ್ಯ ಇಜ್ಜಿ. ಎನ್ನ ಪೆತ್ತ ಬೆತ್ತೆ ಎಂಕ್ ಬೆತ್ತೆ ಗಂಜಿ ಕೊರ್ಪುಜೆರ್ ಅಗುಲು ಅರಿ ಕೊನೊತುದು ಉನ್ಯರ ದುಡ್ಡು ಕೊರ್ಪುಜೆರ್.
ಏರು ಏರು ಹಾಂ thanks ಕೊಡ್ತಾರೆ,
ಕ ನಿಕುಲು ಪೂರ ಪಂಚಾಯ್ತಕುಲು ಪೂರ ಕೊರ್ತಾರ್ ಮಾತೆರ್ಲ ಜವನೆರ್.
ಹೆಲ್ಪ್ ಮಾಡ್ತಾರದ ಇರೆಗೆ.
ಹಾಂ ಅಡೆ ಇಲ್ಲಿಗೆ ಬತ್ತಿನಕುಲು ಪೂರ ಕಾಸು ಕೊರಂದೆ ಏರ್ಲ ಪೋತುಜೆರ್.
ಹ್ಞೂ ಏರ್ಲ ಪೋತು ಜರತೆ
ಹಾಂ, ಪೂರ ಕಾಸು ಕೊರ್ತೇ ಪೋತುನ ಮಾತೆರ್ಲ. ಅಂಚ ನಾನ ಮಿತ್ತುಗ್ಲ ನನೊಂಜಿ ಬಚಾವ್ ಮಲ್ತಿರ್ಲೆ ಎನ್ನ ಬಾಲೆಲ್ನ
ಅಡ ಈ ರೀತಿ ದುಂಬುದ ಲೆಕ್ಕ ತೋಜ್ಜರು ಇತ್ತೆ ಎಡ್ಡೆ ಆತಾರೆ ಇರು ಮಗನ ಇಲ್ಲ ಬತ್ತಿ ಬುಕ್ಕ.
ಅವು ಅಂಚತ್ತು ಒಣಸು ಏಲೆಗ್ ತಿಕ್ಕುಂಡತ ಬೇಯ್ಪಾದ್ ಗ್ಯಾಸ್ಡ್.
ಹಾಂ ಹಾಂ ಅಂಚದ.
ಹಾಂ, ಅಲ್ಪ ಏಲೆಗೆಲ್ಲ ಉಣ್ಣಿಯರ ಬೇಯ್ಪಾರ ಎಂಕ್ ತಿರಿಯಂಜಿ.
ಹಾಂ, ಈಗ ಇವ್ರು ಯಾಕೆ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಅಲ್ಲೇ ಊಟ ಮಾಡಿ ಅಡುಗೆ ಮಾಡಲಿಕ್ಕೆಲ್ಲ ನನಗೆ ಆಗ್ತಿರ್ಲಿಲ್ಲ.
ಹಾಂ ಹಾಂ ಹಾಂ
ಅವು ಕೆಲವು ಸಲ ನಾವು ಊಟ ಮಾಡೋ ಪರಿಸ್ಥಿತಿ ಆಗ್ತಿತ್ತು. ಆದರೆ ಇಲ್ಲಿ ಸೊಸೆ ಎಲ್ಲ ಮಾಡಿ ಕೊಡ್ತಾ ಇದ್ದಾಳೆ, ಹಾಗಾಗಿ ನಾನು ಚೆನ್ನಾಗಿ ನೋಡಿ ಖುಷಿಯಾಗಿದ್ದಾರೆ ಅವರು.
ಹಾಂ
ಮುಂಚೆ ಎಲ್ಲ ಮುಖ ಎಲ್ಲ ಫುಲ್ ಕಂಗಲಾಗಿ ಹೋಗಿತ್ತು, ಮುಂಚೆ ಮುಖ ಎಲ್ಲ ಕಂಗಲಾಗಿ ಹೋಗಿತ್ತು, ಇವಾಗ ಸ್ವಲ್ಪ ಸುಧಾರಿಸಿದ್ದಾರೆ. ಸ್ವಲ್ಪ ದಪ್ಪ ತೋರ ಆ ಥರ ಒಂಚೂರು
ಒಂಚೂರು ದೂರದೆ ಒಂದು ಸ ಪನೀತ್ ಸರ್ರೆ ಎಡ್ಡೆ ಉಂಡು.
ಎಡ್ಡೆ ಆಯ್ತು ಅದ.
ಹಾಂ, ಚೂರಂಡ ಮರ್ದು ಮಲ್ಪುವೆರ್ ಅಕ್ಲೆ ಕೊರ್ದುಪೆರ್.
ಹಾಂ, ಮರ್ದು ಪೂರ ಹಾಕ್ಲೇ ಮಲ್ಪರ.
ಹಾಂ
ಹಾಂ ಹಾಂ ಹಾಂ ಹಾಂ. ಪುಳ್ಳಿ ಎಂಚಲ್ಲಿ ಪುಳ್ಳಿ
ಹಾಂ ಹುಷಾರುಲ್ಲೆರ್, ತೊಂದರೆ ಇಜ್ಜಿ, ಹುಷಾರುಲ್ಲೆರ್.
ಹಾಂ ಸೊರಲೇರು ಪುಳ್ಳಿ ಎರಡು ಜೋಕ್ಲು ಅದ.
ಹಾಂ ಹಾಂ ಪುಲ್ಲಿ ಜೋಕುಲು ಮಾತ ಅಂದ್. ಹಾಂ,
ಹಾಂ ಹಾಂ, ಅವರು ಖುಷಿಯಾಗಿದ್ದಾರೆ ನೋಡಿ, ಎಷ್ಟು ಖುಷಿಯಾಗಿದ್ದಾರೆ ಅಂತೇಳಿ ನಾವೇನು ಬೇರೆ ಹೇಳಲಿಕ್ಕೆ ಆಗೋದಿಲ್ಲ, ಇದಕ್ಕಿಂತ ಜಾಸ್ತಿಯಾಗಿ ಹೇಳೋದು ನೋಡುವಾಗಲೇ ಗೊತ್ತಾಗ್ತದೆ ನಿಮಗೆ ಅವರು ಹೇಗಿದ್ದಾರೆ ಅನ್ನೋದು ಕೂಡ.
ಎಂಕ್ ನನೊಂಜಿ ಕುಲ್ಲೆರೆ ಇಲ್ಲಲ ಒಂಜಿ ಗಂಜಿದ ಸಾಧ್ಯ ಇದು ಅಲ್ಪಡ್ದು ದೆತ್ತೂರುಡು ಅಲ್ಪಡ್ದು ದೆಪ್ಪೊಡ್ದು ಗೋಡೆ ಉಪ್ಪುನ ನಮ್ಮ ಬೇತೆ ಬೆನ್ನೆರೆ ವಾರ ಬೇತೆ ಜಾಗ ಅಗೆತ ಉತ್ಪತ್ತಿ ಎಂಕ್ ಕೊರ್ಪೆರ.
ಹ್ಞೂ ಹಾಂ ಹೌದು. ಹಾಂ
ಹಾಂ, ನಮ್ಮವೇ ನಂಕ್ ತಿಕ್ಕೊಡತ
ಅಂದ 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 ಅಂದ
ಬೇತೆರಿನ ಆಪುಜಿ ನಿಕ್ಲೆರೆಲ್ಲ ಆತೆ ನನ್ನರೆ ಆಪುಂಡ
ಆಪುಜರ. ಹ್ಞೂ ಹ್ಞೂ ಓಕೆ
ನಿಕ್ಲೆನ ಆವೊಡು ಅಂಚ ಉಂಡು. ಅಂಚ ಒಂಜಿ ಸಾದಿ ಮಲ್ತ್ ಕೊರ್ಲೆ ನಿಕಲ್ಡ ನಟ್ಟುನೇನು ಆತೆ.
ಓಕೆ.
ಎನ್ನ ಜೀವ ಇತ್ತಿನ ದಿನ ಇಪ್ಪಡ್ ಬೊಕ್ಕ ಎಂಚ ಆತ್ ಪೋಪುಂಡು ಗೊತ್ತಿಜ್ಜೆ ನಮನ್ ದೇವೆರ್ ದಾನೆ ಮಲ್ಪೆರ್.
ಅಂದ
ಹಾಂ, ಅಂಚ ಉಂಡು. ದೆಕ್ಕ್ ಪೂರ ಸಾದಿ ನಿಕಲ್ನ ಎನ್ನಡ ದಾಲ ಪನಿಯರ ಇಜ್ಜಿ ಕೇನಿಯರ ಇಜ್ಜಿ ಮಲ್ಪೆರ್ಲ ಇಜ್ಜಿ. ಹಾಂ, ನಿಕ್ಲೇ ದೆಕ್ಕ್ ಸಾದಿ ಪೂರ ಪೂರೆಗ್ಲ ಎಂಚ ಮಲ್ಪುನ ನಿಕ್ಲೆ.
ಹ್ಞೂ
ಹ್ಞೂ ಎನ್ನ ಮಗಲ್ನ ನನ್ನೊಂಜಿ ಬಚಾವ್ ಮಲ್ತ್ ಕೊರೊಡು ಎನ್ನ ಕಣ್ಣೆದುರು ಆ ಜೋಕುಲ ಒಂಜಿ ಎಡ್ಡೆ ಆವೊಡು. ಎನ್ನ ಹಾಳು ಮಲ್ತ್ ಸಾಯ್ಪುನ ಸುಖತ್ತು ದಾನೆನ್ಪ.
ಅಂದ ಅಂದ ಅಂದ.
ಹಾಂ, ಎನ್ನ ಜೋಕುಲೆನ ನನ್ನ ಬೇತೆ ಹಾಳು ಮಲ್ಪೆರೆ ಬಲ್ಲಿ ಎಂಕಲ್ಲ ಹಾಳು ಮಲ್ಪೆರೆ ಪೋಪುಜೆರ್ ಯಾನ್.
ಸ್ನೇಹಿತರೆ, ನಮ್ಮ ಜೊತೆ ಈಗ ಅಜ್ಜಿಯ ಮಗ ಆಗಿರುವಂತಹ, ಭಾರತಿ ಅಜ್ಜಿಯವರ ಮಗ ಆಗಿರುವಂತಹ ಗಣೇಶ್ ಅವರಿದ್ದಾರೆ. ಅವರು ಅಂದರೆ ಸಣ್ಣದಿರುವಾಗ ನಾವು ಎಲ್ಲರೂ ಹೇಳ್ತೇವೆ, ನಾವೇನಂತ ಹೇಳಿದರೆ ತಂದೆ ತಾಯಿಯನ್ನು ನಾವು ಸಾಕಬೇಕು ಅಂದರೆ ದೊಡ್ಡವರಾದ ನಂತರ, ನಾವು ದೊಡ್ಡದ ದೊಡ್ಡವರಾದ ನಂತರ. ಅದೇ ಥರ ಬಾಲ್ಯದಲ್ಲಿ ಕೂಡ ತಂದೆ ತಾಯಿ ನಮಗೆ ಆಸರೆ ಆಗ್ತಾರೆ. ಆದರೆ ಇವರ ಪಾಲಿಗೆ ಆ ಥರ ಏನೂ ಆಗಲಿಲ್ಲ. ಇವರು ಅಂದರೆ ತಾಯಿಯನ್ನು ಸಣ್ಣ ಏಜಲ್ಲೇ ತಾಯಿ ಇವರಿಂದ ದೂರ ಆಗಬೇಕಾದಂಥ ಪರಿಸ್ಥಿತಿ ಬರ್ತದೆ. ಅಂತಹ ಸಂದರ್ಭದಲ್ಲಿ ಇವರು ಬೆಳೆದು ದೊಡ್ಡವರಾದ ನಂತರ ಗೊತ್ತಾಗ್ತದೆ ಇವರಿಗೆ, ನನಗೂ ಒಬ್ಬರು ತಾಯಿ ಇದ್ದಾರೆ ಅಂತೇಳಿ. ಅನಂತರ ಈಗ ತಾಯಿಯ ಪರಿಸ್ಥಿತಿ ನಮ್ಮ ಮೊನ್ನೆ ಮಾಧ್ಯಮದಲ್ಲೆಲ್ಲ ಬಂದ ನಂತರ ಅವರೇ ಕರ್ಕೊಂಡು ಬಂದು ಸಾಕ್ತಾ ಇದ್ದಾರೆ. ಅದೇ ಈಗ ನಾವು ಹೇಳಿದ ಪ್ರಕಾರ ಅವರಿಗೆ ನಾವು ನಿಜವಾಗಿಯೂ ಕೂಡ ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕು. ಗೊತ್ತಾಗಿ ಬಂದ್ರಲ್ಲ, ಒಂದು ತಾಯಿಯನ್ನು ಕರ್ಕೊಂಡು ಹೋಗುವಂಥ ಕೆಲಸ ಮಾಡಿದರು, ಚಿಕಿತ್ಸೆಯನ್ನು ಕೊಡಿಸ್ತಾ ಇದ್ದಾರೆ. ಈಗ ಮೊನ್ನೆ ಅವರು ಹೇಗಿದ್ರು ಅಜ್ಜಿ, ನೀವು ವಿಡಿಯೋದಲ್ಲಿ ನಾವು ಸೈಡ್ ಸ್ಕ್ರೀನಲ್ಲಿ ಕೊಡ್ತೀವಿ ನೋಡಿ ಅಜ್ಜಿ ಹೇಗೆ ಇದ್ರು ಅನ್ನೋದನ್ನು. ಈಗ ನೋಡಿ ಹೇಗೆ ಆಗಿದ್ದಾರೆ ಅವರು. ಅದಕ್ಕೆಲ್ಲ ಕಾರಣ ಮಗ ಇವತ್ತೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಸರ್, ಮೊದಲನೇದಾಗಿ ನಿಮಗೆ ಧನ್ಯವಾದಗಳು, ಒಳ್ಳೆ ಕೆಲಸ ಮಾಡಿದ್ದೀರಿ.
ಧನ್ಯವಾದಗಳು ನಿಮಗೆ ನಿಮಗೂ ಕೂಡ. ಯಾಕಂದರೆ ನಿಮ್ಮಂಥ ಮಾಧ್ಯಮರು ಇದ್ದ ಕಾರಣ ಈ ಥರ ಸಮಸ್ಯೆಯನ್ನು ಬಗೆಹರಿಸಿಕೊಂಡು ಮುಂದೆ ಬಂದಿದ್ದೀರಿ. ಅದಕ್ಕೆ ನಾನು ತುಂಬ ಹೃದಯ ಧನ್ಯವಾದವನ್ನು ತಿಳಿಸ್ತಿದ್ದೇನೆ. ಆಮೇಲೆ ಏನಂದರೆ ನಮ್ಮ SULLIA ತಾಲೂಕಿನ ಜಾಲ್ಸೂರು ಗ್ರಾಮ ಪಂಚಾಯತಿನ ಸದಸ್ಯರುಗಳು, ಅಧ್ಯಕ್ಷರುಗಳು, ಮಾಜಿ ಅಧ್ಯಕ್ಷರುಗಳು ಬಾಬಣ್ಣ ಮತ್ತು ಅವರ ಸಹಿತ, ಅದಲ್ಲದೆ ಆಶಾ ಕಾರ್ಯಕರ್ತರು ಮತ್ತು ಅವರ ಮುಂಚೆ ಅವರ ಜೊತೆ ಹೋಗ್ತಾ ಒಡನಾಟಿದ್ದೊಬ್ಬರು ಯಾರೋ ಹೆಂಗಸು, ಅವರೆಲ್ಲ ಸಪೋರ್ಟು ನಿಮ್ಮ ಜೊತೆ ಇದ್ದ ಕಾರಣ, ನಿಮ್ಮ ಬೆನ್ನೆಲುಬಾಗಿ ನಿಂತ ಕಾರಣ ಈ ಥರ ಒಳ್ಳೆ ಕೆಲಸ ಮಾಡಿದ್ದಕ್ಕೆ ನಾನು ತುಂಬ ಧನ್ಯವಾದವನ್ನು ಫಸ್ಟಾಗಿ ತಿಳಿಸ್ತೇನೆ. ಆಮೇಲೆ ಏನಂದರೆ ತಾಯಿ ಮಗ ತಾಯಿಯನ್ನು ಮಗನ ಹತ್ರ ಕರ್ಕೊಂಬಂದು ಒಳ್ಳೆ ರೀತಿಯಲ್ಲಿ ಇರಬೇಕು ಅಂತ ಹೇಳೋದು ಒಂದು ಇದನ್ನು ನನಗೆ ಅಂತಲ್ಲ, ಈ ಥರ ಏನೋ ಎಷ್ಟೋ ಜನಗಳ ಸಮಸ್ಯೆ ಇಂಥದ್ದೆಲ್ಲ ಇರ್ಬೋದು. ಸೊ ಅಂಥದ್ದನ್ನು ಸಾರ್ವಜನಿಕರು ಒಂದು ಮಾಧ್ಯಮ ಮುಖಾಂತರ ನೀವು ಒಂದು ಒಳ್ಳೆ ಅಭಿಪ್ರಾಯ ಕೊಟ್ಟಾಗೆ ಕಾಣ್ತಾ ಉಂಟು ಇದು.
ನೀವೆಲ್ಲ ಸಪೋರ್ಟ್ ಕೊಟ್ಟಿದ್ದೀರಿ, ಅಜ್ಜಿಗೆ ಕೂಡ ಮುಂದೆ ಒಳ್ಳೆಯದಾಗಲಿ ಅಂತ ಎಲ್ಲರೂ ಕೂಡ ಒಂದು ಹಾರೈಸಿ. ಅದೇ ಜೊತೆಗೆ ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ಕಾರ್ಯಕ್ರಮ ಇನ್ನಷ್ಟು ಒಳ್ಳೆ ಒಳ್ಳೆ ಕಾರ್ಯಕ್ರಮ ತರ್ತೀವಿ. ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು, ನಮಸ್ಕಾರ.